Welcome back to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದೀಯಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ನಮ್ಮ ಗಾರ್ಡನ್ನಲ್ಲಿ ಪಚ್ಚಬಾಳೆಹಣ್ಣಿನ ಗಿಡ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಒಡೆದಿದೆ ನೋಡಿ. ನೋಡಿ, ಕಟ್ಟಿಂಗಿಂದ ಹಾಕಿರೋ ದಾಸವಾಳ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ. ಇದು ಸ್ಫಟಿಕ ಎಷ್ಟು ಚೆನ್ನಾಗಿ ಹೂವು ಮೊಗ್ಗಿಂದ ತುಂಬಿಕೊಂಡಿದೆ. ಇದು ದಾಸವಾಳ ನೋಡಿ ಎಷ್ಟು ಚೆನ್ನಾಗಿ ಚಿಗುರಾಗಿದೆ. ಇದು ನರ್ಸರಿಯಿಂದ ತಂದಾಕಿರುವಂತಹ ದಾಸವಾಳ ಗಿಡ ನೋಡಿ, ಹೂವು ಮೊಗ್ಗು ಎಷ್ಟು ಚೆನ್ನಾಗಿದೆ. ಇದು ಕಟ್ಟಿಂಗಿಂದ ಹಾಕಿರೋ ಗುಲಾಬಿ ಗಿಡ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ. ಇದು ಕೂಡ ಸೇವಂತಿಗೆ ಎಷ್ಟು ಚೆನ್ನಾಗಿ ಮೊಗ್ಗು ಮೊಗ್ಗಾಗಿದೆ. ಇದು ಗಂಟೆ ದಾಸ್ ಇದು ಗಂಟೆ ದಾಸವಾಳ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ಮತ್ತು ಮೊಗ್ಗಾಗಿದೆ, ಹೂವಾಗಿದೆ. ಎಷ್ಟೊಂದು ಚೆನ್ನಾಗಿ ಚೆನ್ನಾಗಿ ಇದೆ ನೋಡಿ. ನೋಡಿ, ನೀವು ನೋಡಿದ್ರು ಕೂಡ ತಗೋಬೇಕು ಅನ್ಕೋತೀರಾ. ಇದು ಕಾಕ್ಟ ಗಿಡ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡ್ಬೋದು, ಎಷ್ಟು ಸಖತ್ತಾಗಿದೆ. ಇದು ಸೇವಂತಿಗೆ ಎಷ್ಟು ಚೆನ್ನಾಗಿದೆ ನೋಡಿ, ಪಿಂಕ್ ಕಲರ್ ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇದು ದಾಸವಾಳ ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕಟ್ಟಿಂಗ್ ಇಂದ ಅಂತ ಹಾಕಿರೋದು, ಅದಕ್ಕೆ ಎಷ್ಟು ಚೆನ್ನಾಗಿದೆ, ಮೊಗ್ಗಾಗಿದೆ. ಇದು ಸೇವಂತಿಗೆ ಕೂಡ, ಇದು ಕೂಡ ಸೇವಂತಿಗೆ ಇನ್ನೂ ಮೊಗ್ಗಾಗಿದೆ ಚಿಕ್ಕದು. ಇದು ದಾಸವಾಳ ಎಷ್ಟು ಚೆನ್ನಾಗಿ ಹೂ ಹೂ ಅಳ್ಬೇಕು, ಅಳ್ಳಿಲ್ಲ. ಇದು ಮೊಗ್ಗು ನೋಡಿ ಎಷ್ಟು ಚೆನ್ನಾಗಿದೆ. ದಾಸವಾಳ ಎಲ್ಲ ಕಲರು ದಾಸವಾಳ ಗಿಡ ಮೊಗ್ಗಾಗಿದೆ, ಮತ್ತೆ ಹೂ ಅಳ್ಬೇಕು, ಇನ್ನೂ ಅಳ್ಳಿಲ್ಲ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕಡುಗ್ಲು ಹೂವ, ಇದು ಹೂ ಬಿಟ್ಟಿಲ್ಲ, ಇಲ್ಲಿ ಮೊಗ್ಗಾಗಿದೆ ನೋಡಿ. ಎಷ್ಟು ಹೈಟ್ ಆಗಿ ಚಿಗುರಾಗಿ ಬೆಳೆದಿದೆ ನೋಡಿ. ನನ್ನ ಹೈಟ್ ಅಷ್ಟೇ ಇದೆ ನೋಡಿ. ಇದು ಕೂಡ ನೋಡಿ, ಇದು ಡೈರೆ ಡೈರೆ ಗಿಡ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ. ಇದು ನರ್ಸರಿಯಿಂದ ತಂದಾಕಿರೋದಲ್ಲ, ಗೆಡ್ಡೆ ಗೆಡ್ಡೆ ಹಾಕಿರೋದು ನೋಡಿ, ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ. ಇದು ಗುಲಾಬಿ ಕಟ್ಟಿಂಗ್ ಇಂದ ಹಾಕಿರೋದು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ, ಇದು ಅರ್ಶಿನದ ಕೊಂಬು, ಇವೆರಡು ಕೂಡ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ. ನೋಡಿ, ಇದು ದಟ್ಟಿನ ಸೊಪ್ಪು ಮತ್ತೆ ಇದ್ರೊಳಗೆ ಕಿರ್ಸಾಲೆ ಸೊಪ್ಪು ಎರಡು ಮಿಕ್ಸ್ ಮಾಡಿ ಹಾಕಿರೋದು ಸೊಪ್ಪು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇಷ್ಟು ಸೊಪ್ಪುಗಳು. ಅದ್ರೊಳಗೆ ಇದು ಮೆಣಸಿನ್ಕಾಯಿ ನೋಡಿ, ಮೆಣಸಿನ್ಕಾಯಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರಾಗಿ ಮೆಣಸಿನ್ಕಾಯಿ ಕೂಡ ಬಿಟ್ಟಿದೆ. ಇದು ಗುಲಾಬಿ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡ್ಬೋದು. ಇಲ್ಲಿ ಕೂಡ ಮೊಗ್ಗು ಕೂಡ ಆಗಿದೆ.
ಇದು ನೋಡಿ, ಇದು ಕೂಡ ಗುಲಾಬಿನೇ ನೋಡಿ. ಇದು ಆಲ್ರೆಡಿ ಹೂವ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಹೂವ ನೋಡಿ, ಎಷ್ಟು ಚೆನ್ನಾಗಿ ಚಿಗುರಾಗಿದೆ. ಇದು ದಾಸವಾಳ ಎಷ್ಟು ಚೆನ್ನಾಗಿ ಮೊಗ್ಗು ಹೂ ಎಲ್ಲ ಚೆನ್ನಾಗಿ ಬಿಟ್ಟಿದೆ ನೋಡ್ಬೋದು ನೀವು. ಬದನೆಕಾಯಿ ಗಿಡ ಎಷ್ಟು ದೊಡ್ಡದಾಗಿದೆ ನೋಡಿ, ಎರಡು ಬ ಇದು ಬಿಟ್ಟಿದೆ ನೋಡಿ ಗುಂಡ್ ಬದನೆಕಾಯಿ ನೋಡಿ, ಎಷ್ಟು ಚೆನ್ನಾಗಿ ಗುಂಡಾಗಿ ಗುಂಡ್ ಗುಂಡಾಗಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಮತ್ತೆ ಚಿಗುರು ಕೂಡ ಆಗಿದೆ ನೋಡ್ಬೋದು, ಎಷ್ಟು ದೊಡ್ಡ ಹೈಟ್ ಇದೆ ನೋಡ್ಬೋದು. ಪಾಲಕ್ ಸೊಪ್ಪು, ಪಾಲಕ್ ಪಲಾವ್ ಕೂಡ ಮಾಡ್ಬೋದು ನೋಡಿ, ಎಷ್ಟು ಚೆನ್ನಾಗಿದೆ ಪಾಲಕ್ ನೋಡಿ, ಎಷ್ಟು ಚಿಗುರಾಗಿದೆ ನೋಡಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಕರ್ಬೇ, ಇದು ಕೊತ್ತಂಬರಿ ಸೊಪ್ಪು ಮತ್ತೆ ಧನಿಯಾ ಸೊಪ್ಪು ಇವೆಲ್ಲ ಮಿಕ್ಸ್ ಮಾಡಿ ಹಾಕಿರುವಂಥದ್ದು ನೋಡಿ, ಎಷ್ಟು ಚೆನ್ನಾಗಿ ಇದೆ. ಇದು ತೆಂಗಿನ ಸಸಿ, ತೆಂಗಿನ ಸಸಿ ಕೂಡ ಹಾಕಿರೋದು ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಗ್ರೀನ್ ಗ್ರೋ ಬ್ಯಾಗ್ ಮೀಶೋ ಇಂದ ತಗೊಂಡಿರೋದು, ಇದು ಕಮ್ಮಿ ಬೆಲೆಗೆ ಸಿಗ್ತಿದೆ. ನೀವು ಕೂಡ ತಗೋಬೇಕು ಅಂದ್ರೆ ಕಮೆಂಟ್ ಕಮೆಂಟ್ ಹಾಕಿ ನಮ್ಗೆ. ನೋಡಿ, ಇದು ಅದ್ರೊಳಗೆ ಸಸಿಗಳನ್ನು ಹಾಕಿದ್ದಾರೆ, ಸೇವಂತಿ ಸಸಿಯನ್ನು. ಎಷ್ಟು ಚೆನ್ನಾಗಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ, ಕಿತ್ತು ಕೂಡ ಹೋಗೋದಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ಕೂಡ ತಗೋಬೇಕು ಅಂದ್ರೆ ಕಮೆಂಟ್ ಹಾಕಿ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಯಾಗ್ ಕೂಡ ನೋಡಿ, ಗಿಡ ಕೂಡ ನೀವು ಹಾಕಂತ ಕಳಿಸಿ, ನಾವು ಲಿಂಕ್ನ ಕಳಿಸ್ಕೊಡ್ತೀವಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಇದರಲ್ಲಿ ಪರ್ಪಲ್ ಕಲರ್ ಸೇವಂತಿಗೆ ಗಿಡ ಕೂಡ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಎಷ್ಟು ಚೆನ್ನಾಗಿ. ಇದು ಪುಟ್ ಮಲ್ಲಿಗೆ ಎಷ್ಟು ಚೆನ್ನಾಗಿ ಮೊಗ್ಗು ಮತ್ತೆ ಹೂಗಳೆಲ್ಲ ಹರಡಿದೆ ನೋಡಿ, ಎಷ್ಟು ಚೆನ್ನಾಗಿ.
ಇದೆ.
ಮುತ್ ಮಲ್ಲಿಗೆ ಎಷ್ಟು ಚೆನ್ನಾಗಿದೆ ನೋಡಿ, ಮುಡ್ಕೊಂಡಿದ್ದೀನಿ ಕೂಡ ನೋಡಿ. ಇದು ಕನಕಾಂಬರ, ಎಷ್ಟು ಕನಕಾಂಬರ ನೋಡಿ, ಒಂದೇ ಗಿಡದಲ್ಲಿ ಎಷ್ಟೊಂದು ಹೂಗಳು ಬಿಟ್ಟಿದೆ.
ಚೆನ್ನಾಗಿ.
ನೀವು ಕೂಡ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಗೌರಿ ಬಿದ್ದು ಕನಕಾಂಬರ ನೋಡಿ. ಒಂದೇ ಗಿಡದಲ್ಲಿ ಇಷ್ಟೊಂದು ಬಿಡಕ್ಕೆ ಸಾಧ್ಯ ಇಲ್ಲ. ಇವತ್ತು ಹಾರ್ವೆಸ್ಟ್ ಮಾಡಿದ್ರೆ ನಾಳೆ ಆಗ್ಲೇ ಗೌರಿ ಬಿದ್ದು ಕನಕಾಂಬರ ಬಿಟ್ಟಿರುತ್ತೆ ನೋಡಿ. ಬರೇ ಇಲ್ಲೂ ಕೂಡ ಆ ಪಾಲಕ್ ಸೊಪ್ಪನ್ನ ಹಾಕಿದ್ದಾರೆ, ಜಾಗ ಕೂಡ ಇಲ್ಲಿ ಒಂಚೂರು ಜಾಗ ಕೊಡದಲೆ ಪಾಲಕ್ ಸೊಪ್ಪನ್ನ ಹಾಕಿದ್ದಾರೆ ನೋಡಿ. ಇದ್ರಲ್ಲಿ ನಾನು ಜಾಸ್ತಿ ಪಾಲಕ್ ಪಲಾವ್ ಮಾಡಿಸ್ಕೊಂಡು ತಿಂತೀನಿ, ಜಾಸ್ತಿ ಚೆನ್ನಾಗಿರುತ್ತೆ. ಇದು ನೋಡಿ ಸೇವಂತಿಗೆ ಕಲರ್ ಕೂಡ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಮೊಗ್ಗು ಕೂಡ ಆಗಿದೆ, ಚಿಗುರು ಕೂಡ ನೋಡಿ ಹಾಕಿದ್ದು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ ಗುಲಾಬಿ ಗಿಡ ಚಿಗುರಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಮೊಗ್ಗು ಕೂಡ ಆಗಿದೆ, ಆಲ್ರೆಡಿ ಹೂ ಕೂಡ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಗುಲಾಬಿ ಗಿಡ ನೋಡ್ತಾ ಇರ್ಬೋದು. ರೋಸ್ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ ನೋಡಿ, ಚಿಗುರು ಕೂಡ ಆಗಿದೆ. ಎಷ್ಟು ಹೈಟ್ ನೋಡಿ, ಇದು ಎಷ್ಟು ಹೈಟ್ ಬಂದಿದೆ. ಗಾರ್ಡನ್ ಅಲ್ಲಿ ನಮ್ಮಮ್ಮ ಹೂ ನೀರ್ ಹಾಕ್ತಿದ್ದಾರೆ ಹೂಗಳಿಗೆ, ಸೊಪ್ಪುಗಳಿಗೆ ನೋಡಿ ನೋಡಿ ಎಲ್ಲ ನೋಡಿ ಸ್ವಲ್ಪ ದಾಸವಾಳ ಎಷ್ಟು ದೊಡ್ಡದಾಗಿ ಹೈಟ್ ಆಗಿದೆ, ಹೂ ಕೂಡ ಬಿಟ್ಟಿದೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಹೂವು. ನೋಡ್ತಾ ಇರ್ಬೋದು ಪಿಂಕ್ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದಾಗಿ ಹೈಟ್ ಆಗಿದೆ, ಮೊಗ್ಗು ಕೂಡ ಬಿಟ್ಟಿದೆ. ಇದು ಕರ್ಬೇವಿನ ಗಿಡ ಎಷ್ಟು ಚೆನ್ನಾಗಿದೆ ನೋಡಿ, ಚಿಗುರಾಗಿದೆ ಕರ್ಬೇವಿನ ಗಿಡ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ. ಇದು ಕನಕಾಂಬರ ನೋಡಿ ಎಷ್ಟು ಚೆನ್ನಾಗಿದೆ. ಒಂದೇ ದಿನ ಒಂದಲ್ಲಿ ಎಷ್ಟೊಂದು ಚೆನ್ನಾಗಿ ಬಿಟ್ಟಿದೆ ನೋಡಿ. ಸ್ವಲ್ಪ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕನಕಾಂಬರ ಕರ್ಬೇವ್ ಗಿಡ. ನೋಡಿ ಇದು ಸೇವಂತಿಗೆ, ಬಿಸ್ಕೆಟ್ ಕಲರ್ ಸೇವಂತಿಗೆ ಎಷ್ಟು ಚೆನ್ನಾಗಿದೆ ನೋಡಿ. ಮೊಗ್ಗು ಕೂಡ ಆಗಿದೆ, ಹೂವು ಕೂಡ ಆಲ್ರೆಡಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು ದಾಸವಾಳ ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಮೊಗ್ಗು ಕೂಡ ಒಂದೇ ಗಿಡದಲ್ಲಿ ಎಷ್ಟೊಂದಾಗಿದೆ ನೋಡಿ. ಒಂದು ಹೂ ಕೂಡ ಬಿಟ್ಟಿದೆ ನೋಡಿ, ಹೆಂಗ ಎಷ್ಟು ಚೆನ್ನಾಗಿದೆ ನೋಡಿ. ಇದು ದಾಸವಾಳ ಎಷ್ಟು ಚೆನ್ನಾಗಿದೆ, ರೆಡ್ ಕಲರು ದಾಸವಾಳ ಮೊಗ್ಗು ಹೂ ಮೊಗ್ಗು ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಎಷ್ಟು ಪೆಂಟಾಸ್ ಗಿಡ ನೋಡಿ, pink colour, white colour, pink, dark pink, purple colour ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡ್ತಾ ಇರ್ಬೋದು. Let's go. ನೋಡಿ ಇದು ಮನಿ ಪ್ಲಾಂಟ್ ಗಿಡ ನೋಡಿ, ಇಷ್ಟು ದೊಡ್ಡ ಅಲ್ಕೊಡಿದೆ ನೋಡ್ಬೋದು. ಬನ್ನಿ ಮುಂದೆ ಹೋಗೋಣ. ನೋಡಿ ಇದು ತಪ್ರಿ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಎಷ್ಟು ಎಲ್ಲ ಎಷ್ಟೊಂದು ಎಷ್ಟೊಂದು ಬಿಟ್ಟಿದೆ ತಪ್ಪರು ಅಂತ ನೋಡ್ತಾ ಇರ್ಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ನೋಡ್ಬೋದು ನೀವು. ನೋಡಿ ಇದು ಪಿಂಕ್ ಕಲರ್ ಗುಲಾಬಿ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ. ಹೂ ಕೂಡ ಬಿಟ್ಟಿದೆ, ಒಂದ್ ಮೊಗ್ಗಾಗಿ ಒಂದು ಹೂ ಬಿಟ್ಟಿದೆ, ನನ್ನಷ್ಟು ಕೂಡ ಹೈಟ್ ಇದೆ. ಇದು ದಾಳಿಂಬೆ ಎಷ್ಟು ಹೈಟ್ ಆಗಿದೆ, ಮತ್ತೆ ಹೂ ಆಗಿದೆ, ಮತ್ತೆ ಕಾಯಿ ಆಗಿದೆ. ನೋಡ್ತಾ ಇರ್ಬೋದು ಎಷ್ಟೊಂದು ಬಿಟ್ಟಿದೆ ಅಂತ ನೋಡಿ. ಇಲ್ಲಿ ಎರಡು ಕಾಯಿ ಆಗಿದೆ ನೋಡ್ಬೋದು, ಎರಡು ಕಾಯಿ ಆಗಿದೆ. ಇಲ್ಲಿ ಹೂ ಆಗಿದೆ ನೋಡಿ. ಇಲ್ಲಿ ಕಾಯಿ ಆಗಿ ಅಲ್ಲಿ ಮೂರ್ ಕಾಯಿ ಆಗಿದೆ. ಇಲ್ಲೂ ಕೂಡ ಮೂರ್ ಕಾಯಿಯಾಗಿ ಒಂದು ಹೂ ಆಗಿದೆ. ಒಂದು ಅದ್ಭುತ ಎಲ್ಲ. ಇದು ನಾವ್ ಹಾಕಿರೋದಲ್ಲ, ಇದೇ ಹುಟ್ಟಿರೋದು ನೋಡಿ. ಹುಟ್ಟಿ ಅದಾಗದೇ ಹುಟ್ಟಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡ್ಬೋದು. ಸೇವಂತಿಗೆ ಇದು ನೋಡಿ ಎಷ್ಟು ಚೆನ್ನಾಗಿ ಚಿಗುರಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಚಿಗುರಾಗಿ ಮೊಗ್ಗಾಗಿ ಹೂವಾಗಿದೆ ನೋಡಿ. ಇದು ಹುಳ್ಳಿಕಾಯಿ ಗಿಡ ನೋಡಿ, ಇಲ್ಲೂ ಕೂಡ ಇದೆ. ಎಷ್ಟು ಚೆನ್ನಾಗಿ ಚಿಗುರಾಗಿ ಆಲ್ರೆಡಿ ಹುಳ್ಳಿಕಾಯಿ ಕೂಡ ಬಿಟ್ಟಿದೆ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹುಳ್ಳಿಕಾಯಿ ಅಂತ.
ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಹೂ ಕೂಡ ಆಗಿದೆ ನೋಡ್ಬೋದು, ಹೂ ಕೂಡ ಆಗಿದೆ ನೋಡಿ. ಹುರುಳಿಕಾಯಿ ಕೂಡ ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ನೋಡಿ ಎಷ್ಟು ಚೆನ್ನಾಗಿ ಚಿಗ ಕಾಯಿ ಬಿಟ್ಟಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟೆ.
ಹುರುಳಿಕಾಯಿ.
ಇದಕ್ಕೆ ನೆಲನೇ ಬೇಕಾಗಿಲ್ಲ, ಇದಕ್ಕೆ ಕವರ್ ಇದ್ರೆ ಸಾಕು, ಚೆನ್ನಾಗಿ ಚಿಗುರಾಗಿ ಕಾಯಿ ಕೂಡ ಬಿಡುತ್ತೆ ನೋಡ್ಬೋದು. ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ ಇಲ್ದಲೇನೆ ಕವರಲ್ಲಿ ಚೆನ್ನಾಗಿ ಬಿಡ್ಬೋದು ನೋಡಿ.
ಅಂತ.
ನೋಡಿ ಇದು ಗಾಂಧಾರಿ ಮೆಣಸು ಎಷ್ಟು ಚೆನ್ನಾಗಿದೆ ನೋಡಿ. ಹಣ್ಣು ಎಲ್ಲ ಚೆನ್ನಾಗಿದೆ, ಎಷ್ಟು ದೊಡ್ಡದಾಗಿ ಹೈಟ್ ಆಗಿ ಚಿಗುರಾಗಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಗಾಂಧಾರಿ ಮೆಣಸಾಗಿ ಬೆಳೆಯುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ.
ಮೆಣಸು ಇದೆ.
ತುಂಬಾ ಖಾರವಿರುತ್ತೆ. ಇದನ್ನ ಮೊದಲೇ ಹೇಳಿದ್ದೆ, ಒಂದ್ ವಿಡಿಯೋ ಫುಲ್ ಇದ್ರ ಬಗ್ಗೆನ ಮಾಡಿದ್ದೆ, ನೀವು ನೋಡಿಲ್ಲ ಅಂದ್ರೆ ಇವಾಗ ನೀನ್ ನೋಡ್ಬೋದು.
ನೋಡಿ,
ನೋಡಿ ಇಲೆದೆಲೆ ಎಷ್ಟು ಚೆನ್ನಾಗಿ ದುಂಡಾಗಿ ದಪ್ಪಾಗಿ ನೋಡಿ, ಎಲೆ ಎಷ್ಟು ದೊಡ್ಡದಾಗಿ ಬಿಟ್ಟಿದೆ ನೋಡ್ಬೋದು. ಚಿಗುರು ಕೂಡ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟು. ನಮ್ ಗಾರ್ಡನ್ ಅಲ್ಲಿ ಎಷ್ಟೊಂದು ವೆರೈಟಿ ಆಫ್ ದಾಸವಾಳ ಹಾಗೆ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಇದೆ.
ವೆರೈಟಿ ಆಫ್ ನಮ್ ಗಾರ್ಡನ್ ಅಲ್ಲಿ ಇವತ್ತು ನೋಡಿ ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ರೆಡ್ ಕಲರು, ಪಿಂಕ್ ಕಲರು, ಕೆಂಪ್ ಕಲರು, ಬಿಸ್ಕೆಟ್ ಕಲರು ನೋಡಿ ಎಷ್ಟೊಂದು ವೆರೈಟಿ ಆಫ್ ಕಲರ್ಸ್ ಬಿಟ್ಟಿದೆ ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿದೆ. ವೈಟ್ ಕಲರ್ ಕೂಡ ನೋಡಿ ಬಿಟ್ಟಿದೆ, ವೈಟ್ ಕಲರ್ ಕೂಡ ಬಿಟ್ಟಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡಿ. ವೆರೈಟಿ ಆಫ್ ದಾಸವಾಳ ನೋಡಿ ಎಷ್ಟು ಚೆನ್ನಾಗಿದೆ. ಅದು ವೈಟ್ ಕಲರ್ ದಾಸವಾಳ ಮತ್ತೆ ಅದು ಪಿಂಕ್ ಕಲರ್ ದಾಸವಾಳ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ರೆಡ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ರೆಡ್ ಕಲರ್ ದಾಸವಾಳ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ರೆಡ್ ಕಲರ್ ದಾಸವಾಳ ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಮೊಗ್ಗು ಕೂಡ ಆಗಿದೆ, ಎಷ್ಟೊಂದು ಮೊಗ್ಗಾಗಿವೆ ನೋಡ್ಬೋದು. ಇದು ನೋಡಿ, ಇದು ಕೂಡ ಎಷ್ಟು ಚೆನ್ನಾಗಿದೆ ಕಲರ್ ಕೂಡ.
ಪಪ್ಪಾಯ.
ಗಿಡ ಎಷ್ಟೊಂದು ಹೈಟ್ ಆಗಿದೆ, ನೀವು ನೋಡ್ಬಿಟ್ರೆ ಆಶ್ಚರ್ಯ ಪಟ್ಬಿಡ್ತೀರಾ ನೋಡಿ. ಗುಂಡ್ ಗುಂಡಾಗಿ ಹಣ್ಣಾಗಿ ಎಷ್ಟು ಚೆನ್ನಾಗಿದೆ, ನನ್ಗಿಂತ ಫುಲ್ ಹೈಟ್ ಇದೆ ನೋಡ್ತಾ ಇರ್ಬೋದು. ಎಷ್ಟು ಚೆನ್ನಾಗಿ ಫುಲ್ ಕಾಯಿ ಬಿಟ್ಟಿದೆ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿ ತನಕ ಟೇಕ್ ಕೇರ್.